ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬೊಂಬಾಟ್ ಭೋಜನದ ಸವಿ ಊಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸವಿ ಊಟ ಮಾಡೋಕ್ಕೆ ಇವತ್ತು ಕೂಡ ನಾನು ಬೆಳಗಾವಿಗೆ ಬಂದಿದ್ದೀನಿ. ಬೆಳಗಾವಿ ಸ್ಪೆಷಲ್ ಮಾಡ್ತಾ ಇದ್ದೀವಿ, ಡಿಸ್ಟ್ರಿಕ್ಟ್ ಸ್ಪೆಷಲಲ್ಲಿ. ಇಡೀ ವಾರ ಬೆಳಗಾವಿಯಲ್ಲಿ ಅಡುಗೆ ಮಾಡೋದು, ಬೆಳಗಾವಿಯ ಹೋಟ್ಲ್ಗಳನ್ನು ಹೋಗಿ ಅಲ್ಲಿನ ಅಡುಗೆಗಳನ್ನು ಟೇಸ್ಟ್ ಮಾಡೋದು, ಬೆಳಗಾವಿ ಮಹಿಳೆಯರನ್ನ ಭೇಟಿ ಮಾಡೋದು, ಕಾರ್ಯಕ್ರಮದ ಬಗ್ಗೆ ತಿಳ್ಕೊಳ್ಳೋದು, ಇದೇ ನನ್ನ ಇಡೀ ವಾರದ ಪ್ರೋಗ್ರಾಮ್. ಹಾಗಾಗಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಭೇಟಿ ಮಾಡುವಂಥ ಅವಕಾಶ ಸಿಕ್ಕಿದೆ, ಅದಕ್ಕೆ ಅನಂತ ಅನಂತ ಧನ್ಯವಾದಗಳು. ಇವತ್ತೊಂದು ಸ್ಪೆಷಲ್ ಐಟಮ್ ಮಾಡ್ತಾ ಇದ್ದೀನಿ, ಸ್ಪೆಷಲ್ ಸಾಗು. ಇದಕ್ಕೆ ನಾನು ಇಟ್ಟಿರೋ ಹೆಸರು ಹೆಂಗೆ ಗೊತ್ತಾ? ಕುಕ್ಕರ್ ಸಾಗು ಅಂತ. ಕುಕ್ಕರ್ ಸಾಗು ಒಂದೇ ಒಂದು ಒನ್ ಪಾಟ್ ರೆಸಿಪಿ, ಒಂದು ಪಾತ್ರೆಯಲ್ಲಿ ಮುಗಿಸುವಂಥ ಒಂದು ಅಡುಗೆ. ಓಕೆ, ಸೊ ಇವತ್ತಿನ ವಿಶೇಷ ಕುಕ್ಕರ್ ಸಾಗು.
ಕುಕ್ಕರ್ ಸಾಗು ಮಾಡುವ ವಿಧಾನ: ಬಾಣಲೆಗೆ 2 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ 2 ಇಂಚು ಚಕ್ಕೆ, 4 ಲವಂಗ, 2 ಏಲಕ್ಕಿ, 1 ಚಮಚ ಸೋಂಪು ಕಾಳು ಹಾಕಿ ಹುರಿದು ದಪ್ಪಗೆ ಹೆಚ್ಚಿದ 1 ಈರುಳ್ಳಿ, 10ರಿಂದ 12 ಎಸಳು ಬೆಳ್ಳುಳ್ಳಿ, 1 ಇಂಚು ಹಸಿ ಶುಂಠಿ, ದಪ್ಪಗೆ ಹೆಚ್ಚಿದ 2 ಟೊಮೆಟೊ ಮತ್ತು 4 ಹಸಿಮೆಣಸಿನಕಾಯಿ, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ. 1 ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿ ಹುರಿದು ಸ್ವಲ್ಪ ನೀರು ಸೇರಿಸಿ ಬಾಡಿಸಿ. ಈಗ 1 ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಗರಂ ಮಸಾಲಾ ಪುಡಿ ಹಾಕಿ ಟೊಮ್ಯಾಟೊ ಮೆತ್ತಗಾಗುವವರೆಗೂ ಬಾಡಿಸಿ. ಅರ್ಧ ಕಪ್ ತೆಂಗಿನಕಾಯಿ ತುರಿ ಸೇರಿಸಿ ಒಲೆ ಆರಿಸಿ. ಹುರಿದ ಪದಾರ್ಥಗಳನ್ನು ಆರಲು ಇಡಿ. ಕುಕ್ಕರ್ಗೆ ಸಣ್ಣಗೆ ಹೆಚ್ಚಿದ ಮಿಶ್ರ ತರಕಾರಿ 1 ಕಪ್ ಹಾಗೂ 1 ಕಪ್ ಹಸಿ ಬಟಾಣಿ ಹಾಕಿ ಅವುಗಳು ಮುಳುಗುವಷ್ಟು ನೀರು, ಸ್ವಲ್ಪ ಉಪ್ಪು ಹಾಕಿ ಕುದಿಯಲು ಬಿಡಿ. ಹುರಿದ ಪದಾರ್ಥಗಳು ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿ ಕುಕ್ಕರ್ನಲ್ಲಿರುವ ತರಕಾರಿಗಳ ಜೊತೆ ಹಾಕಿ ಮಿಕ್ಸ್ ಮಾಡಿ ಕುದಿಸಿ. ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸಿ. ಕುಕ್ಕರ್ ಅನ್ನು ಕೂಲ್ ಆಗಲು ಇಡಿ. ಕೂಲ್ ಆದ ಮೇಲೆ ರೆಡಿಯಾದ ಕುಕ್ಕರ್ ಸಾಗುವಿಗೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿ ಮಿಕ್ಸ್ ಮಾಡಿ. ಬಿಸಿ ಬಿಸಿ ರೊಟ್ಟಿ, ಪೂರಿ, ಚಪಾತಿಗೆ ನೆಂಚಿಕೊಂಡು ಎಲ್ಲರೂ ಹೊಟ್ಟೆ ತುಂಬಾ ಜಮಾಯಿಸಿ.
ಇವತ್ತಿನ ಸ್ಪೆಷಲ್ ಕುಕ್ಕರ್ ಸಾಗು ಹೇಗಿತ್ತು? ಈಗ ನಾನು ಟೇಸ್ಟ್ ಮಾಡ್ಬಿಡ್ತೀನಿ. ಘಮ ಅಲ್ಲ, ಪೂರಿ ಇದ್ರೆ ಸಖತ್ತಾಗಿರೋದು, ಚಪಾತಿ ಇದ್ರೆ ಸಖತ್ತಾಗಿರೋದು, ರೊಟ್ಟಿ ಇದ್ರೂ ಚೆನ್ನಾಗಿರೋದು. ಆಹಾ, ಮಸಾಲೆ ಘಮ ಘಮ್ ಅಂತ ಇದೆ. ತಿಂದಾದ್ಮೇಲೆ ಕೂಡ ಆ ಫ್ಲೇವರ್ ಬಾಯಲ್ಲಿರುತ್ತೆ. ಅದ್ಭುತವಾಗಿದೆ. Super. Thank you, thank you, thank you. You're all such wonderful audience. ನಿಮಗೆ ಅಡುಗೆ ಮಾಡ್ಕೊಡೋದು ಭಾಳ ಖುಷಿ ಕೊಡುತ್ತೆ. ನಾವು ಮಾಡಿದ ಅಡುಗೆನ ಯಾರಾದ್ರು ತಿಂದು ಖುಷಿ ಪಟ್ಟರೆ ಅದಕ್ಕಿಂತ ಸುಖ ಇನ್ನೊಂದಿಲ್ಲ. ನಿಮಗೆಲ್ಲ ಈ ಅನುಭವ ಆಗಿರುತ್ತೆ, ಅದೇ ಅನುಭವ ನನಗೂ ಆಗ್ತಾ ಇದೆ. Thank you very much.
ಬೊಂಬಾಟ್ ಬಾಡೂಟ.